ನನ್ನ ಹೆಸರು ಅನು ಅಂತ ಅಂದ್ಬಿಟ್ಟು ನಾನು ಯಲಹಂಕದಿಂದ ಬಂದಿದ್ದೀನಿ. ಆರೋಗ್ಯದ್ದು ಸ್ವಲ್ಪ ಸಮಸ್ಯೆ ಇತ್ತು, ಇಲ್ಲಿಗೆ ಬಂದಾದ್ಮೇಲೆ ಒಳ್ಳೇದಾಗಿದೆ ನನಗೆ.
ಎಷ್ಟು ವಾರಗಳಿಂದ ಬರ್ತಾ
सहस्र सहस्रादि संवत्सरा पूर्वं नरज्ञान उद्धारणाय समर्पितम्। आदियोगिराज्यं सप्त
ನನ್ನ ಹೆಸರು ಅನು ಅಂತ ಅಂದ್ಬಿಟ್ಟು ನಾನು ಯಲಹಂಕದಿಂದ ಬಂದಿದ್ದೀನಿ. ಆರೋಗ್ಯದ್ದು ಸ್ವಲ್ಪ ಸಮಸ್ಯೆ ಇತ್ತು, ಇಲ್ಲಿಗೆ ಬಂದಾದ್ಮೇಲೆ ಒಳ್ಳೇದಾಗಿದೆ ನನಗೆ.
ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಮ್ಮ?
ನಾನು ಸುಮಾರು ಒಂದು 9 ಮಂತ್ಸ್ ಇಂದ ಬರ್ತಿದ್ದೀನಿ.
9 ಮಂತ್ಸ್ ಇಂದ ಬರ್ತಾ ಇದ್ದೀರಾ.
9 ಮಂತ್ಸ್ ಇಂದ ಬರ್ತಿದ್ದೀನಿ. ನನ್ಗೆಲ್ಲ ಒಳ್ಳೇದಾಗಿದೆ, ಬರೋರ್ಗೂ ಒಳ್ಳೇದಾಗ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೀನಿ.
ಗುರುಗಳು ಏನಾದ್ರು ಪರಿಹಾರ ಹೇಳಿದ್ರು ನಿಮಗೆ?
ಗುರುಗಳ ಹತ್ರ ನಾನೇನು ಕೇಳಕ್ ಹೋಗಿರ್ಲಿಲ್ಲ, ಬಟ್ ದೇವಸ್ಥಾನಕ್ ಬರ್ತಿದ್ದೆ, ಹೋಗ್ತಿದ್ದೆ. ದೀಪ ಹಚ್ಚಕ್ ಹೇಳಿದ್ರು ಫಸ್ಟ್ ಟೈಮು. ಒಂದ್ 5 ವೀಕ್ಸ್ ದೀಪ ಹಚ್ಚಿದೀನಿ, ನನ್ಗೆಲ್ಲ ಸಕ್ಸಸ್ ಆಗಿದೆ ಸರ್, ಒಳ್ಳೇದಾಗಿದೆ. ಪಾಸಿಟಿವ್ ಎನರ್ಜಿ ಚೆನ್ನಾಗಿದೆ ಇಲ್ಲಿ, ಆರೋಗ್ಯದ್ದು ಚೆನ್ನಾಗಿದೆ.
ಅಂದ್ರೆ ಇವಾಗ ಆರೋಗ್ಯ
ಮಕ್ಕಳ ವಿದ್ಯಾಭ್ಯಾಸದ ಕೇಳಿದ್ದೆ, ಅದು ಚೆನ್ನಾಗಾಗಿದೆ. ನನ್ನ ದೊಡ್ಡ ಮಗಳ ಬಗ್ಗೆ ಸ್ವಲ್ಪ ಕೇಳ್ಕೊಂಡಿದ್ದೆ, ಅದು ಸಕ್ಸಸ್ ಆಗಿದೆ. ಎಲ್ಲ ಒಳ್ಳೇದಾಗಿದೆ ಸರ್.
ಅಮ್ಮನವ್ರ ಬಗ್ಗೆ ಹೇಳ್ಬೇಕಂದ್ರೆ
ಅಮ್ಮ ಅವರು ಇಲ್ಲಿ ಪವರ್ಫುಲ್ ದೇವಿ ಆಕ್ಚುಲಿ. ಇಲ್ಲಿ ತುಂಬಾ ಚೆನ್ನಾಗಿದೆ, ಪಾಸಿಟಿವ್ ಎನರ್ಜಿ ತುಂಬಾ ಚೆನ್ನಾಗಿದೆ ಇಲ್ಲಿ. ನಾವೇನ್ ಅನ್ಕೊಂಡ್ ಬರ್ತೀರೋ ಅದೇ ಒಂದೇ ಕೋರಿಕೆ ಇಟ್ಕೊಂಡ್ ಮಾಡ್ಕೊಂಡು ದೀಪ ಹಚ್ಚಕ್ ಹೇಳ್ತಾರಲ್ವಾ, ಅದ್ರಲ್ಲಿ ಸಕ್ಸಸ್ ಕಾಣ್ಬಹುದು ನಾವು.
ಹೊಸದಾಗಿ ಬರೋಂಥವ್ರಿಗೆ ಏನಾದ್ರು
ಹೊಸ್ದಾಗ್ ಬಂದ್ರೆ ಅದೇ ಏನೇ ಅನ್ಕೊಂಡ್ ಬಂದ್ರು ಎಲ್ಲ ಸಕ್ಸಸ್ ಆಗತ್ತೆ. ಒಂದೇ ನಂಬಿಕೆ ಮೇಲೆ ಬನ್ರಿ, ಅಮ್ಮನ ಮೇಲೆ ನಂಬಿಕೆ ಇಡಿ, ಎಲ್ಲ ಒಳ್ಳೇದಾಗತ್ತೆ.
Thanks.
Thank you, thank you sir.
Hey guys, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ತಾವರೆಕೆರೆ ಕಾಳಪ್ಪನಹಳ್ಳಿಯಲ್ಲಿ ಇರುವಂತಹ ಶ್ರೀ ಭದ್ರಕಾಳಿ ಅಮ್ಮನವರ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀನಿ ಗೈಸ್. ಇವತ್ತು ತಿಂಗಳಿನ ಮೂರನೇ ಶುಕ್ರವಾರದ ರುದ್ರ ಅಭಿಷೇಕ ನಡೀತಾ ಇದೆ. ಇಲ್ಲಿ ಸಾವಿರಾರು ಭಕ್ತಾದಿಗಳು ಬಂದು ಅವರ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡು ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ ಅಂಥ ಉದಾಹರಣೆಗಳು ಜಾಸ್ತಿ ಇದೆ. ಅಮ್ಮನವರ ರುದ್ರಾಭಿಷೇಕ ನೋಡಕ್ಕೆ ಎರಡು ಕಣ್ಣು ಸಾಲದು. ಅಮ್ಮನ ಅಲಂಕಾರ ನೋಡ್ಲಿಕ್ಕೆ ಎಷ್ಟೋ ದೂರದಿಂದ ಬಂದು ಜನಗಳು ಇಲ್ಲಿ ಬಂದು ನೋಡ್ತಾರೆ ಅಮ್ಮನವರು. ನಿಮಗೂ ಏನಾದರೂ ಸಮಸ್ಯೆ ಇದ್ರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಬಂದು ಅಮ್ಮನ ಪೂಜೆ ಮಾಡಿದ್ರೆ ಸಾಕು, ನಿಮ್ಮ ಕಷ್ಟಗಳು ಎಂಥದೇ ಇರಲಿ ಪರಿಹಾರ ಅಂತೂ ನಿಶ್ಚಿತ. ಇಲ್ಲಿ ಸ್ವಾಮಿಗಳು ಸಹ ಹೇಳ್ತಾರೆ, ಎಲ್ಲವನ್ನು ನಾನು ನಿಮಗೆ ತಿಳಿಸ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಯಾಕಂದ್ರೆ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟೋ ಭಕ್ತಾದಿಗಳಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡಿದ್ದೀನಿ, ಎಲ್ಲವನ್ನು ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಮುಂದೆ ಅಭಿಷೇಕ ಮಾತ್ರ ಮಿಸ್ ಮಾಡಬೇಡಿ, ಕೊನೆ ತನಕ ಈ ವಿಡಿಯೋ ನೋಡಿ. ಆವಾಗ ನಿಮಗೆ ಇದರ ಮಹತ್ವ ಏನು, ಅಭಿಷೇಕದ ಮಹತ್ವ ಏನು ಅಂತ ಗೊತ್ತಾಗುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲ ಸಕ್ಸಸ್ ಆಗುತ್ತೆ, ನಿಮ್ಮ ಜೀವನನೇ ಚೇಂಜ್ ಆಗ್ಬಿಡುತ್ತದೆ ಗೈಸ್. ಅಷ್ಟೊಂದು ಪವರ್ಫುಲ್ ಆದಂತಹ ಈ ತಾಯಿ ಶ್ರೀ ಭದ್ರಕಾಳಿ ಅಮ್ಮನವರು. ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ ಈ ವಿಡಿಯೋನ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ ಅಮ್ಮನವರ ಸನ್ನಿಧಾನದಿಂದ. ಬನ್ನಿ, ಮುಂದಕ್ಕೆ ಏನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ.
शिव तु सम्पूर्ण परिपूर्णता हि शिव।
विविधानि तन्त्राणि शतद्वादशानि भेदयितुमिमं संसारपाशं चतुरोऽहं किन्तु तन्त्रजाले पतं न शक्नोमि।
ಹೆಸರು ಅಶ್ವಿನಿ ಅಂತ, ಜಡಿಗೇನಹಳ್ಳಿಯಿಂದ ಬಂದಿರೋದು. ಇದು ನಾವು ಮೂರನೇ ಸರಿ ಬರ್ತಾ ಇದ್ದೀವಿ ದೇವಸ್ಥಾನಕ್ಕೆ. ನಾವು ಫಸ್ಟ್ ಸರಿ ಹರಕೆ ಮಾಡ್ಕೊಂಡು ಪೂಜೆ ಮಾಡಿ ಅಮ್ಮನವ್ರಿಗೆ 5 ವಾರ ಬಂದು ಹರಕೆ ಎಲ್ಲ ತೀರ್ಸಿದ್ಮೇಲೆ ನಾವು ಅನ್ಕೊಂಡಿದ್ ಕೆಲಸ ಆಯ್ತು. ಬಂದು ಅಮ್ಮಗೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಿ ಇದ್ ಮತ್ತೆ ನಮ್ಮ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದೆ. ಮತ್ತೆ ಅವ್ರು ಅನ್ಕೊಂಡಿದ್ದು ಆಯ್ತು. ತುಂಬಾ ಖುಷಿ ಪಟ್ರು ನಮ್ಮ ಫ್ರೆಂಡ್ಸ್ ಎಲ್ಲ, ನಮ್ಮೂರವರೇ.
ನಿಮ್ಗೆ ಏನು ಸಮಸ್ಯೆ ಇತ್ತು, ಏನು ಪರಿಹಾರ ಸಿಕ್ತಿಲ್ಲ ನಿಮ್ಗೆ?
ಸರ್, ಹಣಕಾಸಿನ ಸಮಸ್ಯೆ ಕೇಳ್ಕೊಂಡಿದ್ದೆ, ಆಯ್ತು.
ಗುರುಗಳು ಯಾವ ತರ ಪರಿಹಾರ ಹೇಳಿದ್ರು?
ಗುರುಗಳು ಅದೇ ನಮ್ ಸಮಸ್ಯೆಗೆ ತಕ್ಕನಂಗೆ ಪರಿಹಾರ ಹೇಳ್ತಾರೆ.
ಎಲ್ಲ ಮೂರು ಕಟ್ಟಕ್ಕೆ
ಇಷ್ಟು ವಾರ ಮುಡುಪು ಕಟ್ಟಕ್ಕೆ ಹೇಳಿದ್ರು. ಸೊ 3 ವಾರ ಕುಂಬಳಕಾಯಿ ದೀಪ ಹಚ್ಬೇಕು, ಒಂದ್ ವಾರ ನಿಂಬೆ ಹಣ್ಣು, ಇನ್ನೊಂದ್ ವಾರ ಬೆಲ್ಲದ ದೀಪ, 5 ವಾರಗಳು ನಂತರ ಪೂಜೆ ಮಾಡಿಸ್ಕೊಂಡು ಅಮ್ಮನವ್ರಿಗೆ ಮಡ್ಲಕ್ಕಿ ಕಟ್ಬೇಕು. ಆಮೇಲೆ ನಮ್ಮ ಹರಕೆ ಇದಾದ್ಮೇಲೆ ಮತ್ತೆ ಇನ್ ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದೆ. ನನ್ನ ಫ್ರೆಂಡ್ಸು ಎಲ್ಲ ಮಾಡಿದ್ಮೇಲೆ ಅವ್ರದ್ದು ಎಲ್ಲ ಆಯ್ತು. ಮತ್ತೆ ಇದ್ ಬಂದಿದೀವಿ ನಾವೆಲ್ಲ ಅಮ್ಮನವ್ರನ್ನ ಮತ್ತೆ ಪೂಜೆ ಮಾಡ್ಬೇಕು ಅಂತಾನೆ ಬಂದಿದೀವಿ.
ಅಮ್ಮನವ್ರದ್ದು ಪವಾಡ ಇದೆಯಾ ಅಮ್ಮನವ್ರದ್ದು ಮುಂಚೆ?
ತುಂಬಾ ಇದೆ, ತುಂಬಾ ಇದೆ. ಅಮ್ಮ ಮಾತಾಡ್ದಂಗೆ ನಾವೇನ್ ಹೇಳಿರ್ತೀವೋ ಅದನ್ನ ನಡ್ಸ್ಕೊಡ್ತಾಳೆ.
ಇಲ್ಲಿ ಬರೋ ಭಕ್ತಾದಿಗೆ ಏನ್ ಹೇಳ್ತೀರಾ?
ಬನ್ನಿ ಎಲ್ಲರೂ, ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ನಾವ್ ಏನ್ ಕೇಳ್ಕೊಂತೀವೋ ಅದು ಮಾತ್ ಕೊಟ್ಟಂಗೆ ನಡೆಯುತ್ತೆ.
ಬಹಳ ಧನ್ಯವಾದಗಳಮ್ಮ ನಿಮಗೆ.
ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ಭದ್ರಕಾಳಿ ಸಾನ್ನಿಧ್ಯ ಮುಖಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ಅಮ್ಮನಿಗೆ ರಾಹುಕಾಲದಲ್ಲಿ ಅಭಿಷೇಕ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ. ಅಭಿಷೇಕ ಯಾಕಪ್ಪ ನಾವು ಮಾಡ್ಬೇಕು ರಾಹುಕಾಲದಲ್ಲಿ ಅಂತಂದಾಗ, ಭಕ್ತರು ಹರಕೆಯನ್ನು ಕಟ್ಟಿ ಕ್ಷೇತ್ರಕ್ಕೆ ಬಂದು ಹರಕೆಯನ್ನು ಕಟ್ಟಿರ್ತಾರಲ್ಲ, ಅತಿ ವೇಗದಲ್ಲಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತಾಯಿ ಅಂತೇಳಿ ಸಂಕಲ್ಪ ಮಾಡಿ ರಾಹುಕಾಲದಲ್ಲಿ ಬೆಳಗ್ಗೆ ಶುಕ್ರವಾರ 10:30ರಿಂದ 12:30ವರೆಗೆ ಅಮ್ಮನವರಿಗೆ ನಾನಾ ದ್ರವ್ಯಗಳಿಂದ ಮತ್ತೆ ವಿವಿಧ ವನಸಿರಿಗಳಿಂದ ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿ, ಅಮ್ಮನವರಿಗೆ ಆ ಪೂಜೆಗಳನ್ನು ಸಲ್ಲಿಸಿ ಸಂಕಲ್ಪ ಮಾಡಿ ಅಭಿಷೇಕ ಮಾಡಿ ಮಹಾರುದ್ರ ಅಭಿಷೇಕ ಅಂತಂದ್ರೆ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಮಾಡಕಂದ್ರೆ ಅಭಿಷೇಕವಾಗಿ ಪ್ರಿಯವಾದಂತೊಳೆ ಮಹಾಕಾಳಿ. ಅಭಿಷೇಕ ಅಮ್ಮನಿಗೆ ಅರ್ಪಣೆ ಮಾಡಿದಾಗ ಖುಷಿ ಆಗುವಂಥದ್ದು, ಸಂತೋಷವಾಗಿರ್ತಾಳೆ ತಾಯಿ. ಅಭಿಷೇಕ ಮಾಡಿ ಆದ ನಂತರ ಅಲಂಕಾರ ಮಾಡಿ ಅಮ್ಮನವರು ಪ್ರಾಕಾರೋತ್ಸವ ಆದಾಗ ಅಮ್ಮನ ಒಂದು ನೋಡುವಂಥದ್ದೇ ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಸೌಂದರ್ಯವಾಗಿ ಕೂತಿರ್ತಾಳೆ ಆ ತಾಯಿ. ಆ ಎಲ್ಲ ದ್ರವ್ಯಗಳಿಂದ ಅಭಿಷೇಕ ಮಾಡುವಾಗ ಒಂದೊಂದು ರೂಪವನ್ನು ತಾಳುವಂಥದ್ದು ಭದ್ರಕಾಳಿ ಸನ್ನಿಧಿ ಕ್ಷೇತ್ರದಲ್ಲಿ. ಯಾಕಂದ್ರೆ ಅಮ್ಮನವರೊಂದು ಸಾಲಿಗ್ರಾಮ ಅಂತ ನಾವು ಹೇಳೋದು. ಸಾಲಿಗ್ರಾಮದಿಂದ ಕೆತ್ತನೆ ಮಾಡಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು, ಬಹಳಷ್ಟು ಶಕ್ತಿ ಇರುವಂಥದ್ದು ಅಮ್ಮನವರಿಗೆ. ಹಾಗಾಗಿ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದಾಗ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟ, ಯಾವುದೇ ಸಮಸ್ಯೆ ಆಗಲಿ, ವ್ಯವಹಾರ, ವ್ಯಾಪಾರ, ಉದ್ಯೋಗ, ಮತ್ತೆ ಮಾಟ ಮಂತ್ರಗಳು, ವಾಮಾಚಾರಿಕ, ಮತ್ತೆ ಈಗ ನಮ್ಮ ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು ಬೀಳ್ತಿದ್ದಂಗೆ ನೋಡ್ಕೊಳ್ಳುವಂಥದ್ದು ಇರ್ತದೆ. ಮತ್ತೆ ನಾವೇನಾಗ್ತದೆ, ಒಂದು ಸಂಸಾರ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ, ಕಷ್ಟ ಬಿದ್ದು ಏನೋ ಒಂದು ಜೀವನ ಮಾಡಿ ಒಂದು ಕಾರ್ ಗೀರ್ ತಗೊಂಡು ಮನೆ ಕಟ್ಕೊಂಡು ಏನೋ ಒಂದು ಈ ನಾಲ್ಕು ಜನಕ್ಕೆ ಬಾಯಿಗೆ ಬೀಳ್ತಿದ್ದ ನಾವು ಹೋಗ್ತಾ ಇರ್ತೀವಿ. ಕೆಲವರೆಲ್ಲ ಕೆಟ್ಟ ಕೆಲಸದಾಗಿ ನಮ್ಮನ್ನು ನೋಡುವಂಥದ್ದು ಇರ್ತದೆ. ಕೆಲವರೆಲ್ಲ ಹಾಗೆ ಆಗೋದು, ಕೆಟ್ಟ ದಾರಿಯಲ್ಲಿ ಇರೋದು, ಮನೆಯಲ್ಲಿ ಮಕ್ಕಳಿಗೆ ಮಾಡಿದ ಮಕ್ಕಳ ತಂದೆ ತಾಯಿಗೆ ಆಗದಿದ್ದಂತ ಮಾಡೋದು, ಗಂಡ ಹೆಂಡತಿಗೆ ಆಗದಂಥದ್ದು ಮಾಡೋದು, ಮತ್ತೆ ಹೋಗದಲ್ಲಿ ಕೆಲಸ ಆಗದಿದ್ದಂಗೆ ಮಾಡುವಂಥದ್ದು ತುಂಬಾ ಜನ ಮಾಡ್ತಾರೆ ಮಾಂತ್ರಿಕರು ಆ ಕೆಟ್ಟ ಚಟಗಳನ್ನ. ಹಾಗಾಗಿ ಅದರಿಂದ ನೋವು ತಿನ್ನುವಂಥವ್ರು ಆ ಕ್ಷೇತ್ರದಲ್ಲಿ ಅಮ್ಮನವರೊಂದು ಅನುಗ್ರಹದಿಂದ ಶಿವಶಕ್ತಿಯಿಂದ ಅವನು ಒಡೆದು ಯಾರು ಆ ಮಾಟ ಮಂತ್ರಗಳ ಪ್ರಯೋಗ ಮಾಡ್ತಾರಲ್ಲ ಅವರು ತಕ್ಕ ಪಾಠ ಕಲಿಸುವಂತೊಳೆ ಭದ್ರಕಾಳಿ. ಹಾಗಾಗಿ ಆ ರಾಹುಕಾಲದಲ್ಲಿ ಬಂದು ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿಸಿ ಆ ಎಲ್ಲ ಸಮಸ್ಯೆಗಳಿಗೆ ಅಮ್ಮನವರಿಂದ ಪರಿಹಾರ ತಗೊಳ್ಬೇಕಂತೇಳಿ ಈ ಮಾತುಗಳನ್ನು ಮುಗಿಸಾದಿನಿ. ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು.